ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಲೋ, ಹೇಳಿ ಸರ್.
ಸರ್, ಒಂದು Toyota Innova ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್, ಹಾಕಿದ್ದೇನ್ರಿ.
ಎಷ್ಟು ಮಾಡಲು?
ಸರ್, 2013 ರೀ.
ಹಾಂ.
11ನೇ ತಿಂಗಳೇನ ಐತಿ ಸರ್ ಅದು.
ಓನರ್ ಅಣ್ಣ?
ಓನರ್ ಫಸ್ಟ್ ಓನರ್ದಾಗ ಐತಿ ಸರ್ ಅದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಸರ್, ಡಾಕ್ಯುಮೆಂಟ್ಸ್ ಎಲ್ಲ ಹಾಕಿನ್ರಿ, ನಿಮ್ಗೆ ರನ್ನಿಂಗ್ ಐತಿ ಸರ್. ನೀವು ಯೂಟ್ಯೂಬ್ದವ್ರು ಅದಲ್ಲ ಸರ್?
ಲೋನ್ ಆಯ್ತಾ?
ಸರ್, ಲೋನ್ ಗೀನ್ ಏನಿಲ್ಲ, ಯೂಟ್ಯೂಬ್ದವ್ರ ಅನ್ ಸರ್?
ಹೌದೌದು.
ಸರ್, thanks ರೀಪಾ ನಿಮ್ಗ, ಧನ್ಯವಾದಗಳು. ಯಾಕಪ್ಪ ಅಂತಂದ್ರೆ ನಂದು ಒಂದು ಓಮಿನಿ ಹಾಕಿದ್ದೆ.
ಹಾಂ ಹಾಂ
ಇದ್ದಿದ್ ಹೇಳ್ತೀನಿ. ಓಮಿನಿ ನೀವು ಹಾಕಿದ 2 ದಿನದಾಗ ನಾನು ಓಮಿನಿ ಸೇಲ್ ಆಗೈತಿ.
ಹೌದೌದು.
ಇಲ್ಲ ಇಲ್ಲ, ಇದು ನಮ್ಮ ಫ್ರೆಂಡಿಂದ, ನಂದಲ್ಲ. ಮತ್ತೆ ಇದ್ದಿದ್ ಹೇಳ್ಬೇಕಂತಂದ್ರ ಅವಂಗ ತ್ರಾಸ್ನಾಗ ಅದನ. ಬರೋಬ್ಬರಿ 4 ತಿಂಗಳ ಆಗ್ತದ ಗಾಡಿ ನಿಂತ ಮನಿ ಮುಂದೆ ನಿಂತೈತಿ. ನಮ್ಮ ಓಣ್ಯಾ ನಾವ್ನ ಅವನು ಅವಂಗ ಸ್ವಲ್ಪ ಹಾಸ್ಪಿಟ್ಲಾಗ ಅದನ್ರಿ, ಆರಾಮಿಲ್ಲ.
ಹೌದಾ?
ಇಲ್ಲ, ಅವ್ರು ಮತ್ತ ಪೇಪರ್ಸ್ ರೆಡಿ ಮಾಡಿ ತಗೊಂಡು ಹೊಡಿಬೇಕಂತ ವಿಚಾರ ಮಾಡಿ ಒಂದ್ ತಗೊಂಡ್ ಒಂದ್ 15 ದಿವಸ ಅಷ್ಟೇ ಯೂಸ್ ಮಾಡಿ ನಾವ. ಸ್ಟ್ಯಾಂಡಿಗೆ ಹೋಗೈತದ ಗಾಡಿ.
ಇದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ ಗಾಡಿದು?
ಎಲ್ಲಾ ರನ್ನಿಂಗ್ ಅದ ಸರ್. ನಾನಾ ಕೊಡ್ಸಿದ್ದೆ ಅವಂಗ ಇಲ್ಲೇ ಇಳಕಲ್ದಾರ ಒಬ್ರು. ಓರಿ, ಲೋನ್ ಗೀನ್ ಏನಿಲ್ಲ ಸರ್, ಲೋನ್ ಗೀನ್ ಏನಿಲ್ಲ. ಬೇಕಾದ್ರೆ ಅದ್ರ ಪೇಪರ್ಸ್ ಡ್ಯೂ ಇದ್ದು ಎಲ್ಲಾ ಪೇಪರ್ಸ್ ಮಾಡ್ಸಿದ್ವಿ, ಅಡ್ಡಾಡಿ ನಾವ್ ಎಲ್ಲಾ. ನನ್ನ ಕ್ಲಾಸ್ಮೇಟ್ ಚಡ್ಡಿ ದೋಸ್ತ ಅವ, ಕರೆ ಹೇಳ್ಬೇಕಂತಂದ್ರೆ.
ಓಕೆ, ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ 2.80 ಆಗೈತೆ ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಇಂಜನ್ ಕಂಡೀಷನ್ ಚಲೋ ಐತೆ ಸರ್. ಸ್ವಲ್ಪ ಯಾಕಪ್ಪ ಅಂದ್ರೆ ಕ್ಲಚ್ ಬೆಲ್ಟ್ ಸ್ವಲ್ಪ ಡೌನ್ ಆಗೈತೆ ಸರ್. ಕ್ಲಚ್ ಬೆಲ್ಟ್ ಸ್ವಲ್ಪ ಸೌಂಡ್ ಮಾಡ್ತದ ಗಾಡಿ, ಎಕ್ಸಿಲೇಟರ್ ಕೊಡಂತ ಸೌಂಡ್ ಒದರ್ತೈತಿ. ಮತ್ತ್ ಉಳ್ಕಿದ್ ಏನೂ ಇಲ್ಲ ಸರ್.
Okay okay.
ಯಾಕಪ್ಪ ಅಂತಂದ್ರ ಅವ್ರ ತಾಯಿಯವ್ರು ನಮಗ ಹೇಳಿದ್ರ, ಇಲ್ಲಪ್ಪ ಅವಂಗ ಆರಾಮಿಲ್ಲ, ಮತ್ತ ಅದ್ರ ಮನಿ ಮುಂದ್ ಇಟ್ಕೊಂಡು ಯಾಕೆ ಕುಂದ್ರೋದು, ಮತ್ ನಿನ್ ಗಾಡಿ ಕೊಟ್ಟೆನಪ್ಪ, ಕೊಟ್ಟಿನ್ರಿ ಅವರ ಅಂತಂದೇರಿ ನಾನು. ಇಷ್ಟ ಅಂತಲೇ ಇಲ್ಲಮ್ಮ, ಮತ್ತ ಅದೊಂದು ಅವ ಮತ್ತ ಅವನೊಂದ್ ಐತ್ ಕೊಡಿಸ್ಬಿಡಪ್ಪ, ಮತ್ ಹಿಕ್ಕಟ್ಟಿ ಏನ್ರ ಅವ ಆರಾಮಾಗಿ ಬಂದಿಂದ ಏನ್ರ ಇದು ಮಾಡೋಣ, ಮತ್ತೊಂದ್ ತಗೊಳ್ಳೋಣ ಅಂತಂದ್ರ ಸರ್.
ಓಕೆ, ಇದು ಫೀಚರ್ಸ್ ಗಾಡಿದು?
ಸರ್, ಐತ್ರಿ AC, power steering, power window. ಗಾಡಿ ಕುಷನ್ ಚಲೋ ಐತಿ ಸರ್.
ಎಲ್ಲೈತೆ ಲೊಕೇಶನ್ ಗಾಡಿ?
ಇದು ಬಾಲ್ಕೋಟ್ ಸರ್, ವಿದ್ಯಾಗಿರಿನ ರೀ.
ಎಷ್ಟು ಹೇಳ್ತೀರ ರೇಟ್ ಗಾಡಿಗೆ?
ಸರ್, ಅವಾರ ಹೇಳ್ತಾರ ಬಿಡ್ರಿ, 6 ಹೇಳ್ತಾರ, 6 ಬರ್ತೈತಿ ಇಲ್ಲೋ ಅಂತ ಹೇಳಿನಿ.
ಹಾಂ ಹಾಂ.
ಒಂದ್ 5.5 ಮಟ ನೋಡ್ರಿ ಸರ್, ಒಂದ್ ಇನ್ನಟ್ ಹೆಚ್ಚಕಮ್ಮ ಅಂತಂದ್ರು ಮಾಡೋಣ್ರಿ.
5.5 ಮಾಡಿಸ್ಕೊಡ್ತೀರಾ?
ನಿಮ್ಲಿಂತ್ರ. ಹಾನ್ ರೀ. ಯಾಕಪ್ಪ ನಂದಲ್ಲ, ಸ್ವಚ್ಛ ಹೇಳ್ತೀನಿ ಸರ್, ನಂದಲ್ಲ ಗಾಡಿ ಮತ್ತೆ.
ಓಕೆ ಓಕೆ, ನಿಮ್ಮ ಫ್ರೆಂಡ್ದು.
ಯಾಕೆ ಅವಾಗ ಆರಾಮಿಲ್ಲ, ಹಾಸ್ಪಿಟ್ಲಾಗ ಕಾಮನ್ ಆಗೈತಿ.
5.5 ಫೈನಲ್ ಮಾಡ್ತೀರಾ?
ಹೌದ್ ಸರ್, ಒಂದ ಈ ಹೆಚ್ಚಕಮ್ಮ ಮಾಡಿದ್ ಮುಗಿಸ್ರಿ. ಯಾಕ ಅವ್ರ ತಾಯಿಯವ್ರ ಇನ್ನೊಂದ್ ಮಾತು ಕೇಳ್ತೀನಿ.
ಹೌದಾ?
ಕೇಳಿ ಕೇಸಿಂದ ಮಾಡೋಣ. ಯಾಕ ನಂದು ಸ್ವತಂತ್ರ ಆದಾರ ನಂದಾರ, ನಾ ನಿಮ್ಗೆ ಬರ್ರಿ ಸರ್ ಕರ್ಕೊಂಡ್ ಬಂದ್ಬಿಟ್ರಿ ಸರ್, ಕಳಸ್ರಿ ಮಾಡ್ಕೊಡ್ತೀನಿ ಅನ್ಬೋದು. ಅವ್ರ ಪಾರ್ಟಿ ಬಂದ್ರ ಅವ್ರ ಕಡೆ ಕರ್ಕೊಂಡ್ ಹೋಗ, ಅವ್ರ ಕಡೆನ ಕರ್ಕೊಂಡ್ ಹೋಗ್ತೀನಿ, ಅವ್ರ ಮುಗಿಸೋಲ್ರಿ.
ಓಕೆ, ಆಯ್ತು. ನಮ್ಮ ಕಡೆಯಿಂದ ಬಂದ್ರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡ್ಸಿ ಅಣ್ಣ.
Okay sir.